ಏನಿವತ್ತು ಕೋಲಾರ ವರಿಷ್ಠಾಧಿಕಾರಿಗಳನ್ನ ಭೇಟಿ ಮಾಡಿದ್ದೀವಿ. ಕಾರಣ ಏನಪ್ಪ ಅಂದರೆ, ಮುಳಬಾಗಿಲು ಟೌನ್ ಆ, ರೇಷ್ಮಾ ಬಾನು ಅಂತ, ರೇಷ್ಮಾ ಬಾನು ಬಾನು ಅಂತ ಆ, ಆ ರೇಷ್ಮಾ ಬಾನು ಅವರು ಗಂಡ ತೀರೋಗಿ ಎರಡು ವರ್ಷ ಆಗಿದೆ.
Akmal Beg,
ಆ ಎರಡು ವರ್ಷ ತೀರೋದ್ಮೇಲೆ ಕಾರಣ ಏನಪ್ಪ ಅಂದರೆ, ಅವನು ಇವನು ಯಾರವನು Akmal ಬೇಗ್, ರೋಹಿಸ್ ಆ?
Akmal Beg, Naushad Beg, Naushad Beg,
ರೋಷದ್ ಬೇಗ್, ಅಕ್ಮಲ್ ಮತ್ತು ಮುರ್ಷಾದ್ Murad Murad ಎಂಬವರು ಅಣ್ತಮ್ಮಂದ್ರು ಇವರು.
Murad Murad.
ಈ ಅಣ್ತಮ್ಮಂದ್ರು ಏನಪ್ಪ ಅಂದರೆ ಕೌನ್ಸ್ಲರು ಕೌನ್ಸ್ಲರ್ ಅಣ್ತಮ್ಮಂದ್ರು ಒಬ್ಬರು, ದೊಡ್ಡವನು ಚಿಕ್ಕವನು ಒಬ್ಬರು ಕೌನ್ಸ್ಲರ್ ಅವರೇ. ನಾನು ಹೇಳೋದು ಮುಸ್ಲಿಮ್ಸ್ ಜನಾಂಗ, ಇವರೆಲ್ಲ ಕೂಡ ಮುಸ್ಲಿಮ್ಸ್ ಜನಾಂಗ. ಏನೋ ಕಿಸ್ತಾಕ್ತೀನಿ, ಕ- ಕಟ್ಟಿ ಹಾಕ್ತೀನಿ ಅಂತ ಹೇಳ್ತಾರಲ್ಲ ಇವರು, ಏನು ಕಟ್ಟಿ ಹಾಕ್ತೀರಿ? ಆ ನಜೀರ್ ಅಹಮದ್ ಬೇಗ ಹೋಗಿ ಅಲ್ಲಿ ಒಬ್ಬ ಪಡ್ಕೊಂತೀರಿ, ಪತ್ತೂರು ಮಂಜುನಾಥ್ ಹೋಗಿ ಅಲ್ಲಿ ಸಹಾಯ ಪಡ್ಕೊಂತೀರಿ, ಸಮೃದ್ಧಿ ಮಂಜುನಾಥ್ ಹೋಗಿ ಅಲ್ಲಿ ಸಹಾಯ ಪಡ್ಕೊಂತೀರಿ. ಬಡವರು ರೇಷ್ಮೆ ಬಾನು ಅನ್ನೋ ಹೆಣ್ಣು ಮಗುನ ಬದುಕಾಗೆ ಬಿಡ್ತಾ ಇಲ್ಲ ನೀವು ಅಂದ್ರೆ ಯಾವ ತರ ಲೀಡರ್ಗಳಾಗ್ತೀರಿ ನೀವು? ಆ ಮುಸ್ಲಿಮ್ಸ್ ಅಂದ್ರೆ ಮುಸ್ಲಿಮ್ಸ್ ಹಿಂಗ್ ಹೇಳ್ತದ? ಕುರಾನಲ್ಲಿ ಏನ್ ಹೇಳ್ತದೆ? ಆ ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಕುರಾನಲ್ಲಿ ಓದ್ಕೊಂಡಿದ್ದೀರಿ ಅಂತ ಹೇಳ್ತೀರಿ, ಮೇಧಾವಿಗಳು ಅಂತ ಹೇಳ್ತೀರಿ, ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಪಾಪ ಅವ್ರ ಗಂಡ ತೀರೋದಕ್ಕೆ ಕಾರಣನೇ ನೀವು ಅಂತ ಆ ಅಮ್ಮನ ವಾದ. ಅದು ನಿಜಾನೂ ಅನಿಸ್ತದೆ ನನಗೆ. ಎರಡು ವರ್ಷ ಆದ್ಮೇಲೆ ನೀವು ಹೋಗಿ ಆ ಸೈಡಲ್ಲಿ ಹೋಗಿ ನೀವು ಕಾಂಪೌಂಡ್ ಹಾಕ್ತೀರಿ ಅಂತ ಹೋಗ್ತೀರಿ ಅಂದ್ರೆ ನಿಮ್ಗೆ ಮೃಗಕ್ಕಿಂತ ಹೆಚ್ಚು ನಿಮ್ಗೆ ಆ, ಕ್ರೂರತೆ ಇದೆ ನಿಮ್ಗೆ. ಯಾಕಂದ್ರೆ ಈ ದನ ಕಟ್ ಮಾಡ್ತಾರೆ, ದನ ಕಟ್ ಮಾಡ್ತಾರೆ ಅಂತ ನಿಮ್ಮಂತ ಒಂದು ಕಟ್ ಮಾಡ್ಬೇಕ್ರಿ. ಆ ನಾಚಿಕೆ ಆಗ್ಬೇಕು ನಿಮ್ಗೆಲ್ಲಾನು. ಆ ಹೆಣ್ಣು ಮಗು ಪಾಪ ಎರಡು ಮಕ್ಕಳನ್ನ ಹಾಕೊಂಡು ತಾಯಿ ಹೆಂಗೆ ಬದುಕಬೇಕು? ಆ ಆ, ಬಡ್ಡಿ ವ್ಯವಹಾರ ನಿಮ್ದು. ಒಂದು ಲಕ್ಷ ಕೊಟ್ರೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಬಡ್ಡಿ ತಗೊಂಡ್ರೆ ಬದುಕಲ್ಲ ರೀ. ಎಲ್ಲಾ ಮನುಷ್ಯ ಹಾಳಾಗಿ ಹೋಗ್ತಾನೆ. ಆ ನೀವೇನು ಉದ್ಧಾರ ಏನೋ ಆಗೋದಿಲ್ಲ. ನೀವು ಐವತ್ತು ಮನೆ, ಅರವತ್ತು ಮನೆ, ನೂರು ನೂರು ಮನೆ ಮಾಡ್ಕೊಂಡ್ರೆ ಎಲ್ರಿ ಹೋಗ್ತೀರಿ? ನೀವು ಕೂಡ ಮಶಾಣಿಗೆನೆ ಹೋಗೋದು. ಫಸ್ಟು ಆ ಹೆಣ್ಮಗು ರೇಷ್ಮಾ ಬಾನು ಅವರ ಆ, ಕುಟುಂಬಕ್ಕೆ ತೊಂದರೆ ಕೊಡ್ತೀರಾ, ಕಾಪಾಡ್ಕೊಳ್ರಿ. ಮುಸ್ಲಿಂ ಧರ್ಮ ಏನಂತ ಫಸ್ಟ್ ಅರ್ಥ ಮಾಡ್ಕೊಳ್ರಪ್ಪ. ಆ ಇದು ನಜೀರ್ ಅಹಮದ್ ಕೂಡ ಮುಟ್ಟಂತ ಆಗಲಿ. ಆ ನಜೀರ್ ಅಹಮದ್ ಇಂಥವ್ರಿಗೆಲ್ಲ ಬೆಂಬಲ ಕೊಟ್ಕೊಂಡು ಹೋದ್ರೆ ಮುಸ್ಲಿಮ್ಸು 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 ಮುಸ್ಲಿಮ್ಸ್ ಹೆಣ್ಮಕ್ಳನ್ನು ಬದುಕೋಕೆ ಬಿಡಂಗಿಲ್ಲ ಅಂದರೆ ಇನ್ಯಾರನ್ನೇ ಬದುಕ್ತೀರಿ? ಹಾಂ, ಅದರಿಂದ ಮುಳಬಾಗಿಲು ಸ್ಟೇಷನ್ಗೆ ರೆಫರ್ ಮಾಡಿದ್ದಾರೆ ಎಸ್ ಪಿ ಸಾಹೇಬರು. ಆ ಕೇಸ್ ರಿಜಿಸ್ಟರ್ ಆಗಲಿ. ಏನು ಅವನು ಚೀಟಿಂಗ್ ವ್ಯವಹಾರ ಮಾಡ್ತಾನೆ, ಬಡ್ಡಿ ವ್ಯವಹಾರ ಮಾಡ್ತಾನೆ, ಅವನು ಯಾವ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅವನ ಮೇಲೆ ಕ್ರಿಮಿನಲ್ ಕೇಸ್ ದಾಖಲು ಮಾಡಬೇಕು ಅನ್ನೋವರೆಗೂ ಕರ್ನಾಟಕ ದಲಿತ ಸೇನೆ ಯಾವತ್ತೂ ಕೂಡ ನಿಮ್ಮ ವಿರುದ್ಧವಾಗಿ ಹೋರಾ ಹೋರಾಟ ಮಾಡಬೇಕಂತೇಳಿ ಎಲ್ಲ ನನ್ನ ಕಾರ್ಯಕರ್ತರು ಎಲ್ರಿಗೂ ಹೇಳಿ ವಂದಿಸ್ತಾ ಇದ್ದೀನಿ. ಆ, ಏನು ಇವತ್ತು ರೇಷ್ಮಾ ಬಾನು ಅವ್ರಿಗೆ ನ್ಯಾಯ ಕೊಡಿಸ್ಬೇಕಂತ ನಮ್ಮ ಮಾಲೂರು ತಾಲೂಕು ಅಲ್ಪಸಂಖ್ಯಾತ ಶಾಖಿದವರು ಬಂದವರೆ, ನಮ್ಮ ಜಿಲ್ಲಾಧ್ಯಕ್ಷರಾದ ಆ, ಮಾಸ್ತಿ ಬಾಬು ಅವರವರೇ, ನಮ್ಮ ಮಾಲೂರು ತಾಲೂಕು ಅಧ್ಯಕ್ಷರಾದ ಆ, ಮಧು ಮಧು ಅವರು ಬಂದವರೇ. ಇವರೆಲ್ಲರೂ ಕೂಡ ಆ ರೇಷ್ಮಾ ಬಾನು ಅವರಿಗೆ ನ್ಯಾಯ ಕೊಡಬೇಕು. ಆದ್ದರಿಂದ ನಾಳೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಕೋಲಾರ ಅವ್ರನ್ನ ಭೇಟಿ ಮಾಡ್ತೀವಿ. ಜೈ ಭೀಮ್.